ಉತ್ತರ ಕೊಡ್ಬೇಕು, ಅದಕ್ಕೆ ಮಾತ್ರ ಉತ್ತರ ಕೊಡಿ. ನಿರ್ಲಕ್ಷ್ಯವೇ ಎಲ್ಲದಕ್ಕೆ ಮದ್ದಂತ ಹೇಳಲಿಕ್ಕೆ ಬಯಸ್ತೇನೆ.
ಮಾನ್ಯ ಅಧ್ಯಕ್ಷರೇ, ಈಗ ಮಂತ್ರಿಗಳು ಏನಂತ ಹೇಳಿದ್ರು, ಸರ್ಕಾರದ ಬೊಕ್ಕಸದಲ್ಲಿ ತೊಂದರೆ ಆಗ್ತೈತಿ, ಹಾಗಾಗಿ ನೀವು ನೀವು ಹೇಳಿದ್ದು.
ನೀವು ಒಂದ್ ನಿಮಿಷ ಒಂದ್ ನಿಮಿಷ ನಿರ್ಲಕ್ಷ್ಯ ಅಂದ್ರೆ ಏನ್ ನಾವು ಕೇಳ್ತಿರೋದು?
ಆದ್ರೆ ಮತ್ತೆ ಚರ್ಚೆ ಮಾಡ ಆಯ್ತು, ಮತ್ತೆ ಮಾತಾಡ.
ನಿರ್ಲಕ್ಷ್ಯ ಮಾಡುವಂತದ ಅಲ್ಲ ಸಭಾಧ್ಯಕ್ಷರೇ, ನಾವು ಕೇಳ್ತಿರೋದು ನೋಡಿ ಸಭಾಧ್ಯಕ್ಷರೇ, ನೋಡಿ ಸಭಾಧ್ಯಕ್ಷರೇ, ನೀವು ಹೇಳಿದ ಮಾತು ಸರಿ ಇಲ್ಲ.
ನಾನು ಹೇಳುವಂತದ್ದು ಈಗ ನಿಮ್ಗೆ ಬಜೆಟ್ ಅಲ್ಲಿ ನೀವು ಮಾತಾಡಿ, ಬಜೆಟ್ ನೀವು ಬಜೆಟ್ ಅಲ್ಲಿ ಮಾತಾಡಿ, ನೀವು ಬಜೆಟ್ ಅಲ್ಲಿ ಬಜೆಟ್ ಅಲ್ಲಿ ಮಾತಾಡ್ಬೇಕು.
ನೋ ನೋ ನೋ, ಬಜೆಟ್ ಅಲ್ಲಿ ಮಾತಾಡ್ತಾ ಈ ಸ್ಪಷ್ಟವಾಗಿರೋ ಉತ್ತರ.
ಇಲ್ಲ ಕಾಂಟ್ ಆಸ್ಕ್ ಕ್ವಶನ್, ಇಲ್ಲ ಈ ಕ್ವಶನ್ ಹಾಕ್ಲಿಕ್ಕಿಲ್ಲ ನಿಮ್ಗೆ.
ಇದು ಸದನದಲ್ಲಿ ನಾವು ಕೇಳಕ್ಕೆ ಹಕ್ಕಿದೆ, ಇದು ಸದನದ ಆಸ್ತಿ, ಇದು ನಾವು ಕೇಳಕ್ಕೆ ಹಕ್ಕಿದೆ.
ನಿಮ್ಗೆ ಕ್ವಶನ್ ಇಲ್ಲ.
ಇದಕ್ಕೆ ನೀವ್ ಈ ರೀತಿ ಹೇಳೋದಲ್ಲ, ಈ ರೀತಿ ಹೇಳೋದಲ್ಲ.
ಸದನ ಸೇಮ್ ಕ್ವಶನ್ ಬಜೆಟ್ ಅಲ್ಲಿ ಬಜೆಟ್ ಅಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಇದೆ.
ನೀವು ಯಾವ ರೀತಿ ಹೇಳೋದು?
ಅದೇ ರೀತಿ ಹೇಳೋದು ನಿಮ್ಮಂತವ್ರಿಗೆ, ನಿಮ್ಮಂತವ್ರಿಗೆ ಅದೇ ರೀತಿ ಹೇಳೋದು.
ಇದು ಬಜೆಟೆಡ್, ಯಾಕೆ ಉತ್ತರ ಕೊಡ್ಲಿ ಸ್ಪಷ್ಟವಾಗಿ?
ಆಗಾಗ ಎದ್ದು ಮಾತಾಡಿ ಇಡೀ ಸದನ ಡಿಸ್ಟರ್ಬ್ ಮಾಡಿಕೊಂಡು ಸಭೆಯನ್ನು ಹಾಳು ಮಾಡುವವರಿಗೆ ಇದಕ್ಕಿಂತ ಕೆಟ್ಟ ಶಬ್ದ ನಾನು ಹೇಳ್ತೇನೆ.
ಸ್ಪಷ್ಟವಾಗಿ ಉತ್ತರ ಬಯಸ್ತೀವಿ, ಸ್ಪಷ್ಟವಾಗಿ ಉತ್ತರ ಬಯಸ್ತೀವಿ, ಸರ್ಕಾರದಿಂದ ಉತ್ತರ ಬಯಸ್ತೀವಿ.
ನಿಮ್ಮಂತ ತುಂಬಾ ಜನ ಕೂತ್ಕೊಳ್ಳಿ ಅಲ್ಲಿಗ, ಅನಗತ್ಯವಾಗಿ ಮಾತಾಡಬೇಡಿ.
ಏನು ಏನ್ ಬೇಕಾದ್ರೂ ಉತ್ತರ ಕೊಡ್ಲಿಕ್ಕ?
ಏನ್ ಕ್ವಶನ್ ಎಷ್ಟು ಅಷ್ಟೇ ಮಾತಾಡ್ಬೇಕು.
ಏನ್ ಬೇಕಾದ್ರೂ ಉತ್ತರ ಕೊಡ್ಬೋದಾ?
ಮತ್ತೆ ಅಲ್ಲಿ ಮತ್ತೆ ಏನ್ ಮಾತಾಡ್ಬೋದಾ? ಅವ್ರ ಪ್ರಶ್ನೆಗೆಲ್ಲ ಉತ್ತರ ಕೊಡದೆ ನೀವ್ಯಾರು ಮಾತಾಡ್ಲಿಕ್ಕೆ ಇಲ್ಲಿ ಕೂತ್ಕೊಳ್ಳಿ, ಮಾತಾಡಿ.
ಏನ್ ಮಾತಾಡ್ತಾ ಇದೀವಿ? ಏನ್ ಉತ್ತರ ಮಾತಾಡ್ತಾ ಇದೀವಿ? ಏನ್ ಉತ್ತರ ಮಾತಾಡಿದೀವಿ?
ಆಯ್ತು,
ಏನ್ ತಪ್ಪು ಕೇಳಿದೀವಿ?
ಪ್ರಿಯಾಂಕ ಅವ್ರು ಕೂತ್ಕೊಳ್ಳಿ, ಪ್ರಿಯಾಂಕ ಅವ್ರೆ ಕೂತ್ಕೊಳ್ಳಿ, ಆಯ್ತು ಕೂತ್ಕೊಳ್ಳಿ,
ಏನ್ ಉತ್ತರ ಕೇಳಿದೀವಿ? ಸರ್ಕಾರಕ್ಕೆ ಉತ್ತರ ಕೊಡಕ್ಕಾಗಲ್ಲ ಅಂತ ಹೇಳಿ. ಅಧ್ಯಕ್ಷರೇ, ಸರ್ಕಾರಕ್ಕೆ
ಕೂತ್ಕೊಳ್ಳಿ ಪ್ಲೀಸ್, ಕೂತ್ಕೊಳ್ಳಿ. ನಾನು ಹೇಳಿದ್ದೇನೆ, ರಿಪ್ಲೈ ಮಾಡಬೇಡಿ ಅವರಿಗೆ, ರಿಪ್ಲೈ ಮಾಡಿ.
ಸರ್ಕಾರಕ್ಕೆ ಉತ್ತರ ಕೊಡುವಂತ
ಎಲ್ಲದ್ ಮಾತಾಡಿ, ಯಾರು ಗೋಟ್ ನೆಕ್ಸ್ಟ್ ಕ್ವಶನ್.
ಉತ್ತರ ಇಲ್ಲ, ಅವ್ರ ಹತ್ರ ಉತ್ತರ ಇಲ್ಲ, ಅವರ ನ್ಯೂನತೆ.
ಪ್ರಿಯಾಂಕ ಪ್ರಿಯಾಂಕ ಅವ್ರು ಕೂತ್ಕೊಳ್ಳಿ, ಪ್ರಿಯಾಂಕ್ ಕೂತ್ಕೊಳ್ಳಿ. ಕೊಡ್ರೆಡ್ಡಿ ಗಣೇಶ್
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಸನ್ಮಾನ್ಯ ಅಧ್ಯಕ್ಷರೇ, ಏ ಅಶ್ವಥ್ ನಾರಾಯಣ್, ಉತ್ತರ ಕೊಡ್ಬೇಕಾದವರು ಅವರು.
ಚಲೋ ಮಂತ್ರಿ ಅವರು ಕೂತ್ಕೊಳ್ಳಿ, ಮಂತ್ರಿ ಅವರೇ, ಮಂತ್ರಿ ಅವರು ಕೂತ್ಕೊಳ್ಳಿ, ಮಂತ್ರಿ ಅವರೇ ಕೂತ್ಕೊಳ್ಳಿ, ಮಂತ್ರಿ ಅವರೇ, ಮಂತ್ರಿ
ಏ you are a senior. ಒಬ್ಬ ಉಪಮುಖ್ಯಮಂತ್ರಿ ಆಗಿದ್ದವ್ರು ಯಾಕೆ ಹಿಂಗ್ ಮಾತಾಡ್ತಾ ಇದ್ದೀರಾ? ಯಾಕೆ? ಅಲ್ಲಪ್ಪ.
ಬಜೆಟೆಡ್ ನಿಮ್ಮ ಉತ್ತರದ ಪ್ರಕಾರ.
ಮಂತ್ರಿ ಅವರೇ ಕೂತ್ಕೊಳ್ಳಿ, ಮಂತ್ರಿ ಅವರೇ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.